Welcome back to my channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಎಷ್ಟೊಂದು ಜನ ಹೋದ ವೀಡಿಯೋದಲ್ಲಿ ತುಂಬ ಕಮೆಂಟ್ ಮಾಡಿದ್ರಿ ನನ್ನ ಕಾರ್ ವೀಡಿಯೋದಲ್ಲಿ. ಸೊ ಕಂಗ್ರ್ಯಾಚುಲೇಷನ್ ಅಂತ ಎಲ್ರಿಗೂ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಮೈಸೂರಿಗೆ ಹೋಗ್ತಾ ಇದ್ದೀವಿ ನಮ್ಮಮ್ಮನ ಜೊತೆ. ಲಾವು ನೋಡ್ರಿ ಇವಳು. ಸೊ ನಾವು ನಾಲ್ಕು ಜನ ಮೈಸೂರಿಗೆ ಹೋಗ್ತಿದ್ದೀವಿ. ಯಾಕಂದರೆ ನಾನು ನಮ್ಮಮ್ಮ ಮನೆಗೆ ಹೋಗಿ 15 ದಿನ ಆಯಿತು ಅಲ್ವಾ ಅಮ್ಮ? 15 ಡೇಸ್ ಆಯಿತು. ಸೊ ಅದಕ್ಕೆ ನಮ್ಮಮ್ಮ ನಿನ್ನೆ ದೇವಸ್ಥಾನಕ್ಕೆ ಬಂದಿರಲ್ಲ, ಹಂಗೆ ಹೋಗೋಣ.
ಎಲ್ಲರೂ ಕೇಳ್ತೀರ ನಿಮ್ಮ ಅತ್ತೆ ಜೊತೆ ಮಾಡಿ, ನಿಮ್ಮ ಅತ್ತೆ ಜೊತೆ ಮಾಡಿ.
ಎಷ್ಟೋ ಜನ ಅಕ್ಕ ಹೋಟ್ಲದ್ದು ಮಾಡಿ ಅಕ್ಕ ಪ್ಲೀಸ್ ಅಕ್ಕ ಅಂತ ಕಮೆಂಟ್ ಮಾಡ್ತಿದ್ದೀರಾ. ಇವ ಈ ಸರಿ ಹೋದ್ಮೇಲೆ ಖಂಡಿತ ಮಾಡ್ತೀನಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದ್ರಲ್ಲಿ ಏನು ಸ್ಪೆಷಲಾಗಿ ಮಾಡಿಸ್ಬೇಕು ಅಂತ ಈ ಕಮೆಂಟಲ್ಲಿ ತಿಳಿಸಿ, ಅದನ್ನು ಮಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಆಮೇಲೆ ನಮ್ಮಮ್ಮದು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗ್ತಿದೆ, ಮಹಿಮಾ ಗೌಡ ಕಿಚನಾ, ಮಹಿಮಾ ಕಿಚನ್ಸ್ ಅಂತ.
ಮಹಿಮಾ ಕಿಚನ್,
ಸೊ ಅದ್ರದ್ದು ನಾನು ಲಿಂಕ್ ಹಾಕ್ತೀನಿ, ಹೋಗಿ ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದ್ರಲ್ಲಿ ಬರೀ ಊಟದ್ದೇ ಬರ್ತಾ ಇರುತ್ತೆ, ವೆರೈಟಿ ವೆರೈಟಿ ರೆಸಿಪಿನ ನಮ್ಮಮ್ಮ ತೋರಿಸ್ತಾರೆ. ನಿಜ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಮಲ್ಕಂಡ್ಲ ನಮ್ಮಕ್ಕ ಮಲ್ಕೊಬಿಟ್ಟವಳ
ನೋಡೋಣ. ಇವಾಗ ಶಿಫ್ಟ್ ಆಗ್ಬಿಟ್ವಿ. ನಾನು ಹಿಂದೆ, ಶೀಲಮ್ಮ ಮುಂದೆ. ಅಲ್ಲೋಡ್ರಿ ಅಲ್ಲೋಡ್ರಿ ಅಲ್ಲೋಡ್ರಿ, ಮುದ್ದು ಓಡ್ತಾಳೆ.
ಅಂತ.
ಚಿನಿಮಾ, ಏನಿದು ಕ್ರಾಪ್ ಟಾಪ್ ಹಾಕೋಬಿಟ್ಟಿದ್ಯಾ? ಸೊ ನಾವು ಫೈನಲ್ ಆಗಿ ಇವಾಗ ಶ್ರೀರಂಗಪಟ್ಟಣ ಅನ್ಸುತ್ತೆ. ಶ್ರೀರಂಗಪಟ್ಟಣನ ಸೂರ್ಯ?
ಬೇಡ ಬೇಡ
ಪಾಂಡವಪುರ.
ಪಾಂಡವಪುರ.
ಬೇಡ.
ಹಾಯ್ ಮಹಿಮಾ, ಚಿನಿಮಾ, ಚಿನಿ ಚಿನಿ.
ಅಮ್ಮ ಜುಟ್ಟು ಹಿಡ್ಕೊಳಕತ್ತಾಳೆ ನೋಡ, ಜುಟ್ಟು ಹಿಡ್ಕೊಳದೆ
ಇವಾಗ ಪೂತ್ ಪೂ ಅನ್ನೋದು ಇವಳು ಹೇಳ್ಕೊಟ್ಬಿಟ್ಟಿದ್ದಾಳೆ, ಅದೇ ಥರ ಮಾಡ್ತಾಳೆ.
ನೋಡು.
ಗಬಿ ಓನ ಶಮ್ಮಿ, ಕಳ್ಳಮರಿ ಇದು, ಕಳ್ಳಮ್ಮ ಇದು.
ಅಯ್ಯಪ್ಪ ರಾಮ ಕೃಷ್ಣ.
ಇಲ್ಲಾಡು ಕಳ್ಳಮ್ಮ ನೀನು, ಕಳ್ಳಮ್ಮ ನೀನು, ಮುದ್ದು ಪಾಪ,
ಅಯ್ಯ, ಆಟೋದಲ್ಲಿ ಹೋದ್ರೆ ಮಾತ್ರ ಮಲಗೋದು ಕಣವಳು, ಕಾರಲ್ಲಿ ಮಲಗಲ್ಲ ಅವಳು.
ಎದ್ದೇಳ ತಾನೆ ನಿನ್ನ ಆಟೋದಲ್ಲಿ.
ಹಾ
ಚಾಮಿ ಮುದ್ದು. ಏ ಕಳ್ಳ, ಎಲ್ಲಿಗೆ ಹೋಯ್ತಿದ್ಯಾ ಸ್ವಾಮಿ?
ಕಳ್ಳ
ನೈ ನಾನಿಗೆ ನೋಡು,
ನಲ್ಗೆ ನೋಡು,
ಎಲ್ಲಿಗೆ ಹೋಯ್ತಿದ್ಯಾ?
ಇಲ್ಲಿ ನನ್ನ ನೋಡಿದ್ರೆ ನಿನ್ನ ನೋಡೋದೇ ಇಲ್ಲ.
ಮೈಸೂರಿಗೆ ಹೋಯ್ತಿದ್ಯಾ?
ಚಿನಿ ಚಿನಿ,
ಮೈಸೂರಿಗೆ ಯಾರ ಮನೆಗೆ ಹೋಯ್ತಿದ್ಯಾವ?
I I ಇಲ್ಲಡ.
ಆ ಮಮ್ಮನ ಮನೆಗೆ.
I I ಇಲ್ಲ.
ಇರೋ ನೋಡ್ತಾಳೆ.
ನಾವು ನೋಡ್ತಾಳೆ ನಮ್ಮ ಮೋಸ್ಟ್ಲಿ.
ಅಳು ನಾಲ್ಗೆ ತೋರಿಸ್.
ಏಯ್ ಚಿನಿ.
ಆಯ್ ಚಿನ್ನಿ, ಅಪ್ಪ ನೀನು.
ಮೂಗತ್ರ ನೋಡು, ಎಷ್ಟು ಕೆಂಪು ರೆಡ್ ಗ್ರೀನ್ ಕಲರ್ ಐತೆ ನೋಡು.
ಅಲ್ಲೈತೆ.
ಇಲ್ಲೇ ಕರೆಕ್ಟಾಗಿ ಎತ್ಕೊಂಡಿದ್ದೀನಿ.
ನಗ ಬರ್ತದ ನಗದ್ರೆ ನಿಂಗೆ? ನಗ ನಗ ಬರ್ತದ.
ಮೈಮ ಮೈಮ ಇಲ್ಲಡ.
ಚಿನಿಮ್ಮ.
ಇಲ್ಲಿ ಇಲ್ಲಿ ಇಲ್ಲಿ.
ಪಪ್ಪ ಎಲ್ಲಿ ಪಪ್ಪ? ಪಪ್ಪ ಎಲ್ಲಿ ಪಪ್ಪ? ಪಪ್ಪ ಎಲ್ಲಿ ಪಪ್ಪ? ಸೂರ್ಯಮ್ಮ.
ಚಿನಿ ಚಿನಿ ಓಯ್.
ಅವಳು ಕಾರಲ್ಲಿ ಹೋದ್ರೆ ಮಲ್ಕೊಳ್ಳಲ್ಲ, ಆಟೋದಲ್ಲಿ ಹೋದ್ರೆ ಮಾತ್ರ ಮಲ್ಗೋದು, ಸುಮ್ಮನೆ ಇರ್ತಾಳೆ. ನೋಡಿ ಸೂರ್ಯ ಅವನು ಹೆಂಗ. ಯಪ್ಪ, ನನಗಂತೂ ಫುಲ್ ಗಾಬರಿ. ಸೂರ್ಯ ಅಂತೂ ಫುಲ್ ಹೆದರ್ಕೋತಾ ಇದ್ದಾನೆ. ನನಗಂತೂ ಹಾವು ಹಿಡ್ಕೊಳಕ್ ತುಂಬ ಭಯ ಆಯಿತು. ಅದ ಹೆಸರೇನು? ಚಿಂಟುನಾ?
ಎಷ್ಟು ವರ್ಷ ಆಗಿದೆ?
ಏ ಬೇಡ.
ಹಿಡ್ಕೋ ಸ್ವಾತಿ, ಎಷ್ಟು ಸ್ಮೂತ್ ಆಗೈತೆ ನೋಡು.
ಸೂರ್ಯ, ನೀನು ಹಾಕೋ, ನಾನು ನಿಂಗೆ ವಿಡಿಯೋ ಮಾಡ್ತೀನಿ.
ಹಿಡ್ಕೋ.
ಹಾಂ, ಅವ್ರಿಗೆ ಹಾಕಿ ವಿಡಿಯೋ.
ಹಾಂ. ಅಲ್ಲ, ಅವ್ರಿಗೆ ಹೇಳ್ದೆ ಇವಾಗ ಪ್ರಮೋಷನ್ ವಿಡಿಯೋ ಅಂತ. ಹಾಂ, ಎತ್ಕೊಡು. ಹಿಡ್ಕೋ, ಏನಾಗಲ್ಲ ನೋಡಿ. ಹಿಂಗೆ ಹಿಡ್ಕೋ, ಹಿಂಗೆ.
ಏ ಇಲ್ಲ ಕಣೆ, ನಾನು ಹಿಂಗೆ ಹಿಡ್ಕೊಳ್ಳೋ.
ಹಿಂಗೆ. ನೀನು ನಾನೇ ಹಿಡ್ಕೋತೀನಿ ಬಾ.
ವ್ಲಾಗ್ನ ಎಂಡ್ ಮಾಡೋದಕ್ಕಾಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಟೈಮ್ ಆಗೋಗಿತ್ತು. ಮನೆಗೆ ಹೋಗಿ ರೆಸ್ಟ್ ಮಾಡೋದಕ್ಕೆ ಟೈಮ್ ಆಗಿತ್ತು. ಅವಳು ನೋಡಿ ವ್ಲಾಗಿಗೆ ಬರ್ಬಾರ್ದಂತ ಆ ಕಡೆ ಹೋಗ್ಬಿಟ್ಟು ಅವಳು. ಸೊ ಇವಾಗ ನಾನು ಲಾವು ಮತ್ತು ಲಾವು ಎಷ್ಟೊಂದು ದಿನದಿಂದ ಕೊರಗಜ್ಜಾಗ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ಲು. ಸೊ ಇವತ್ತು ಹೋಗೋಣ, ನಮ್ಮ ಮನೆ ಹತ್ರನೇ ಇರೋದು, ಹತ್ರನೇ ನಮ್ಮ ಮನೆಯಿಂದ ಪಕ್ಕದ ರೋಡಲ್ಲೇ ಇರೋದಲ್ವಾ, ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಇವಾಗ ನಾನು ಸೂರ್ಯ ಲಾವು ಹೋಗ್ತಿದ್ದೀವಿ. ಸೂರ್ಯ ಬರಲ್ಲ ಒಳಗಡೆ ಅನ್ಸುತ್ತೆ, ಅವರು ಸ್ನಾನನೇ ಮಾಡಿಲ್ಲ. ನಾನು ಲಾವು ಪಾಪು ಮಾತ್ರ ಹೋಗ್ತೀವಿ. ಫಸ್ಟ್ ವೀಡಿಯೋ ನಾನು ಮಾಡಿದ್ದು ಕೊರಗಜ್ಜಂದು ನಾನು ಒಬ್ಬಳೇ ಗೈಸ್. ಆವಾಗ ಅವ್ರು ಬಂದು ನಮ್ಮನ್ನ ಕರೀತಿದ್ರು ಹೋಟ್ಲ ಹತ್ರ, ಲಾಗ್ ಮಾಡಿ ಲಾಗ್ ಮಾಡಿ ಅಂತ. ಫಸ್ಟ್ ಮಾಡಿದ್ದೆ ನಾನು ಮೈಸೂರಲ್ಲಿ ಕೊರಗಜ್ಜದು. ಆವಾಗ ಟೆಂಟ್ ಗಿಂಟ್ ಏನೂ ಹಾಕಿರಲಿಲ್ಲ, ಸುಮ್ಮನೆ ಉತ್ಪತ್ತಿಯಾಗಿತ್ತು ಅಂತ. ನೀರಲ್ಲೆಲ್ಲ ಫುಲ್ ಮಳೆ ಬಂದ್ಬಿಟ್ಟು ನೀರೆಲ್ಲ ಕೊಚ್ಕೋಗೋದು, ಆ ನೀರಲ್ಲಿ ನಡ್ಕೊಂಡು ಬರಬೇಕಾಗಿತ್ತು ಆ ದೇವಸ್ಥಾನಕ್ಕೆ. ಅವಾಗ ಫುಲ್ಲು ರಶ್ ಆಗಿಬಿಟ್ಟಿದ್ರು ಅವಾಗ. ಇವಾಗ ಅಷ್ಟೊಂದೇನು ರಶ್ ಇಲ್ಲ. ತೋರಿಸ್ತೀನಿ ನಿಮಗೆ ಹೇಗಿದೆ ಏನು ಅನ್ನೋದು. ಕೊರಗಜ್ಜನ ದೇವಸ್ಥಾನ ಮೈಸೂರಲ್ಲಿ ಫೇಮಸ್ ಆಗಿಬಿಟ್ಟಿದೆ ಗೈಸ್ ಇವಾಗಂತೂ. ನೀವು ಬರಬೇಕು ಅಂದರೆ ಬನ್ನಿ, ನೀವು ಅಂದ್ಕೊಂಡಿರೋದೆಲ್ಲ ನಿಜ 100% ಆಗುತ್ತೆ.
ಏನಂದರೆ ಏನೂ ಇರಲಿಲ್ಲ. ಇವಾಗ ಆಮೇಲೆ ತಗೊಬಂದ್ಬಿಟ್ಬಿಟ್ಟಿದ್ದಾರೆ ನೋಡಿ. ಕಾಲು ತೊಳ್ಕೊಳ್ಳೋದಕ್ಕೂ ನೀರು. ಫಸ್ಟ್ ಅಂತೂ ನಾನು ಲಾಗ್ ವೀಡಿಯೋದಲ್ಲಿ ನೋಡಿ, ಲಾಸ್ಟ್ ವೀಡಿಯೋದಲ್ಲಿ ಇದೇನೂ ಇರಲಿಲ್ಲ. ನಾವು ಆ ಕಡೆಯಿಂದ ಮೋರಿಂದ ನಡ್ಕೊಬರ್ತಾಯಿದ್ವಿ. ಇವಾಗ ಹಸು ಎಲ್ಲ ಸಾಕಿ ಇವಾಗ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ದೇವಸ್ಥಾನನ. ನೀರು ಏನಿಸ್ತು? ನಾವು ಫೋಟೋ ತೆಗಿಬಾರ್ದು ಅಂದ್ರೆ ಹೇಳು, ಪರವಾಗಿಲ್ಲ. ಬೇಡ್ಕೊಂಡ. ಇವಳು ಫಸ್ಟ್ ಟೈಮ್ ಬಂದಿರೋದು, ಇವಳಿಗೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದಾಳೆ. ಸೊ ಇಲ್ಲಿರೋರೆಲ್ಲ ನಮ್ಮನ್ನ ಚೆನ್ನಾಗಿ ಮಾತಾಡಿಸ್ತಾರೆ ಫ್ರೆಂಡ್ಲಿಯಾಗಿ. ಸೊ ನನ್ನ ಪಾಪುನು ಬರ್ತಾ ಇದ್ದಾಳೆ. ಅವಳು ಅವಳು ಮಾತಾಡಿಸ್ತಿದ್ರೆ ನಗ್ತಾ ಇದ್ದಾಳೆ. ಗುಡ್ಡು ಮಡಿ ಇದು ನೋಡಿ, ಮಾತಾಡಿಸಿದ್ರೆ ನಗ್ತಾವಳೆ.
ಬಿಸಿಲು ಬಿಸಿಲು.
ಇಲ್ಲಿ ಎರಡು ದೇವರಿದೆ. ಒಂದು ಕೊರಗಜ್ಜ ಮತ್ತಿಗೆ ಕಾಂತಾರ ಫಿಲಮಲ್ಲಿ ಬರುತ್ತಲ್ಲ ಆ ದೇವರು ಕೂಡ ಇಲ್ಲಿದೆ. ಸೊ ಇವಾಗ ಎರಡು ಈ ಪಕ್ಕ ಪಕ್ಕನೇ ಇರೋದು, ಆದರೆ
ಗುಳಿಗ ಇದು.
ಗುಳಿಗ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಗಿಲ್ಲಿ ಎರಡನೇ ವರ್ಷದ್ದು ಏನು ಓಪನ್ ಆಗಿ 2 ವರ್ಷ ಆಯಿತು ಅಂತ ಹೇಳಿ ಅವರು ನಮ್ಗೆ ಇದು ಕೊಟ್ಟಿದ್ದಾರೆ.
ಅಯ್ಯ ಬಿತ್ತೋಳೆ.
ಬನ್ನಿ ಅಂತ ಇನ್ವೈಟ್ ಮಾಡಿದ್ರು. ನಾವಿಲ್ಲೇ ಇದ್ದರೆ ಖಂಡಿತ ಹೋಗ್ತೀವಿ. ಅವಾಗಂತೂ ಸಕ್ಕತ್ತಾಗಿರುತ್ತೆ ಅಂದ್ಕೊಳ್ಳಿ. ಇದೆಲ್ಲ ನಡೆಸ್ತಾರೆ. ಆಮೇಲೆ ನಾವೇನಾದ್ರು ಕೇಳಿದ್ರೆ ಒಬ್ರ ಮೇಲೆ ಬಂದು ದೇವರೆಲ್ಲ ಹೇಳ್ತಾರಲ್ವ ಸೂರ್ಯ, ಅದು ಇದನ್ನ ತೋರಿಸ್ತೀವಿ. ಇವಾಗ ಇಲ್ಲಿ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ, ನೋಡೋಣ. ಸೂರ್ಯನು ಮತ್ತು ಪಾಪುನು ಸ್ವಲ್ಪ ಜನ ಮಾತಾಡಿಸ್ತಾ ಇದ್ದಾರೆ. ಸೊ ನಾನು ಮುಂದೆ ಬಂದ್ಬಿಟ್ಟೆ, ಅವ್ರ ಹಿಂದೆ ಮಾತಾಡಿಸ್ತಿದ್ದಾರೆ. ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಮಾತಾಡಿಸ್ತಾರೆ ಪಾಪನ. ಅಡಿಗೊಂಡಮ್ಮ ಚಿರಿಮ ಬಟ್ಟಿಕ್ಕಂಗಿಲ್ಲ ಅಳಿಸ್ಕೊಬಿಡ್ತಾಳೆ ಅವಳು, ಎಲ್ಲ ಸರಿನೂ ಅಳಿಸ್ಕೊಬಿಡ್ತಾಳೆ ನೋಡಿ. ಇದು ಯಪ್ಪ ತುಂಬ ಬದಿ ಇದೆ. ಒಳಗಡೆ ಹೋಗ್ತಾಯಿದ್ದೀವಿ. ವೀಡಿಯೋ ಮಾಡೋಂಗಿಲ್ಲ ಗೈಸ್, ಫೋನೇ ಒಡೆದೋಗ್ಬಿಡುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಿಲ್ಲ, ಇಷ್ಟೊಂದು ತೋರಿಸ್ತಾ ಇದ್ದೀನಿ. ಮೈಸೂರಿಗೆ ಬಂದರೆ ಖಂಡಿತ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಸೊ ನಾನು ಇದ್ರ ಪೂರ್ತಿ ಲಾಗ್ನ ನಾನು ಸ್ವಾಮೀಜಿ ಹತ್ರನೇ ಮಾತಾಡಿ ಹಾಕ್ಸಿರೋದು, ನೀವೇ ನೋಡ್ಬೋದು. ಫೈನಲಿ ಇವಾಗ ದೇವಸ್ಥಾನ ಮುಗಿಸ್ಕೊಂಡು ಆಯಿತು. ಈ ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. Love you all, bye, thank you for watching.